ನೋಡಿ, ಇದು ಹೆಸರು ಕಾಳು. ಇದು ಸ್ವಲ್ಪ ದಪ್ಪ ಇರುತ್ತೆ. ಇದು ಹೆಸರು ಕಾಳು ದುಂಡು ದುಂಡಗಿರುತ್ತೆ ಇದು. ಅದು ಸ್ವಲ್ಪ ಉದ್ದ ಇರುತ್ತೆ, ಕಾಳು ಶೇಪ್ ಉದ್ದ ಇರುತ್ತೆ, ಇದು ದುಂಡಗಿರುತ್ತೆ. ನೋಡಿ, ಇದು ಹೆಸರು ಕಾಳು. ಇದು ಹೆಸರ ಕಾಳು, ತೆಲುಗಲ್ಲಿ ಪೆಸರು ಬ್ಯಾಳು, ಪೆಸರು ಬ್ಯಾಳು ಅಲ್ಲ, ಪೆಸರು గింజలు, ಪೆಸರು గింಜలు ತೆಲುಗಲ್ಲಿ. ನೋಡಿ, ಇದು ಗುಂಡು ಶೇಪ್ಗೆ ದಪ್ಪ ಇರುತ್ತೆ, ಅದು ಸಣ್ಣಗಿರುತ್ತೆ. ನೋಡಿ, ಇದು ಮಡಕೆ ಹೆಸರು ಅಂತ ಹೇಳ್ತಾರೆ. ಇದು ಮಡಕೆ ಹೆಸರು. ಹೆಸ್ರು ಕಾಳನ್ನ ಯಾವ ಥರ ಮಾಡ್ತಾರೋ, ಹೆಸ್ರು ಕಾಳನ್ನ ಹೆಂಗೆ ಮಾಡ್ತಾರೋ ಇದು ಹಂಗೆ ಸೇಮು ಸೇಮ್ ಹೆಸ್ರು ಕಾಳು ಟೈಪೇ ಮಡಕೆ ಹೆಸ್ರು ಇದು. ನಿಮ್ಗೆ ಯಾರಾದರೂ ಗೊತ್ತಿದ್ದರೆ ನೋಡಿ ಹೇಳಿ. ಇದನ್ನು ಮೊಳಕೆ ಕಟ್ಟಿ ಎಲ್ಲ ಥರ ಹೆಸ್ರು ಕಾಳು ಹೆಂಗೆ ಯೂಸ್ ಮಾಡ್ತಾರೋ ಅದೇ ಥರ ಇದನ್ನು ಯೂಸ್ ಮಾಡ್ಬೋದು. ಇದು ಮಡಕೆ ಹೆಸರು. ಇದ್ರ ಕಾಯಿ ನಾನು ನೋಡಿದ್ದೀನಿ, ತುಂಬ ಸಣ್ಣಗಿರುತ್ತೆ. ಈ ಕಾಳು ತುಂಬ ಸಣ್ಣಗಿರುತ್ತೆ.